ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಎಲ್ರಿಗೂ ನಮಸ್ಕಾರ. ಇಂದು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಗ್ರಾಮ ಆಡಳಿತ ಅಧಿಕಾರಿ ಮಿತ್ರರಿಗೆ ನಮ್ಮ ಜಿಲ್ಲೆಯಲ್ಲಿ, ಕಲಬುರಗಿ ಜಿಲ್ಲೆಯಲ್ಲಿ ಆಗ್ತಾ ಇರತಕ್ಕಂಥ ಸಮಸ್ಯೆಗಳ ಕುರಿತು, ಫೀಲ್ಡಲ್ಲಿ ಆಗ್ತಾ ಇರತಕ್ಕಂಥ ಕೆಲಸ ಸಂದರ್ಭದಲ್ಲಿ ಆಗ್ತಾ ಇರತಕ್ಕಂಥ ಸಮಸ್ಯೆಗಳ ಕುರಿತು ಇಂದು ಜಿಲ್ಲಾದ್ಯಂತ, ಕಲಬುರಗಿ ಜಿಲ್ಲೆಯ ಜಿಲ್ಲಾದ್ಯಂತ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಇಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಆಗಮಿಸಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಅವರಿಗೆ ಕೂಡ ನಾವು ಈ ಒಂದು ಮೆಮೊರಂಡಮ್ ಕೂಡ ನಾವು ಸಲ್ಲಿಸಿದ್ದೀವಿ. ಸಮಸ್ಯೆಗಳೇನಪ್ಪಾ ಅಂದ್ರೆ, ಸರ್ಕಾರ ಮಟ್ಟದಲ್ಲಿ ಕಂದಾಯ ಸರ್ಕಾರದ ಏನು ಪ್ರತಿಯೊಂದು ಯೋಜನೆಗಳು ಕೂಡ ಗ್ರಾಮ ಆಡಳಿತ ಅಧಿಕಾರಿಗಳು ಆ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ಕೆಲಸ ಪ್ರಾಧಾನ್ಯತೆ ಮಾಡ್ತಕ್ಕಂಥದ್ದು ಫಸ್ಟ್ ಅಧಿಕಾರಿ ಅಂದ್ರೆ ಗ್ರಾಮ ಆಡಳಿತ ಅಧಿಕಾರಿಗಳು. ಇದು ತಮ್ಮೆಲ್ಲರಿಗೂ ತಿಳಿದ ವಿಷಯವಾಗಿರುತ್ತದೆ. ಇಷ್ಟೊಂದು ಸರ್ಕಾರದ ಮಹತ್ವ ಕೆಲಸಗಳನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳ ಪಾತ್ರ ಮಹತ್ವದ್ದಾಗಿದ್ರು ಕೂಡ ಅಧಿಕಾರಿಗಳಿಗೆ ಸೂಕ್ತ ಸರ್ಕಾರಿ ಸೌಲಭ್ಯಗಳು, ಸೂಕ್ತ ಸರ್ಕಾರಿ ಸೌಲಭ್ಯ ಕೂಡ ಇಲ್ಲಿವರೆಗೆ ಲಭ್ಯವಿಲ್ಲ. ಕಾರಣ ಅವರು ಮಾನಸಿಕವಾಗಿ ನೊಂದು, ಮಾನಸಿಕವಾಗಿ ಒತ್ತಡಕ್ಕೆ ಬಲಿಯಾಗಿ ಮೊನ್ನೆ ಈ ರೀತಿಯ ಒಂದು ಘಟನೆ, ಒಂದು ಕೆಲಸದ ಒತ್ತಡದಲ್ಲಿ ಒಂದು ನಮ್ಮ ಆಳಂದ್ ತಾಲೂಕಿನ ಒಬ್ಬ ಗ್ರಾಮಾಡಳಿತ ಅಧಿಕಾರಿ ಸಹೋದ್ಯೋಗಿ ಮಿತ್ರ ಮಾನಸಿಕ ಒತ್ತಡಕ್ಕೆ ಒಳಗಾಗಿ, ಮಾಜಿ ಸೈನಿಕರು ಅವರು ಒತ್ತಡಕ್ಕೆ ಒಳಗಾಗಿ ಹೃದಯಘಾತದಿಂದ ಅವರು ಮೃತಪಟ್ಟಿರೋದು ವಿಷಯ ಒಂದು ವಿಷಾದನೀಯ. ಸೊ ಈ ನಿಟ್ಟಿನಲ್ಲಿ ನಾವು ಇಂದು ಜಿಲ್ಲೆಯಾದಂತ ಏನು ಆ್ಯಪ್ಗಳಿದೆ, ನಮ್ಮ ಮೊಬೈಲು ಪರ್ಸನಲ್ ಮೊಬೈಲ್ ರೀ, ನಾವು ಯಾವುದೇ ರೀತಿಯಲ್ಲಿ ಸರ್ಕಾರದವ್ರು ಕೊಟ್ಟಿಲ್ಲ. ಆದ್ರೂ ಕೂಡ ನಾವು 12 12 ಆ್ಯಪ್ಗಳು ಹಾಕೊಂಡು ಸರ್ಕಾರಿ ಕೆಲಸ ಮಾಡ್ತಾ ಇದೀವಿ. ಮಾನ್ಯರಿಗೆ, ಮೇಲಾಧಿಕಾರಿಗಳಿಗೆ ನಾವು ಸಾಕಷ್ಟು ಸಲ ಗಮನದಲ್ಲಿ ತಂದೆವು. ಅವರು ಕೂಡ ಅವ್ರಕ್ಕಿಂತ ಮೇಲಾಧಿಕಾರಿಗಳು ಕೂಡ ಗಮನದಲ್ಲಿ ತಂದಿದ್ದಾರೆ. ಮಾನ್ಯ ಸಚಿವರಿಗೆ ಈ ಮೂಲಕ ನಾವು ಗ್ರಾಮಾಡಳಿತ ಅಧಿಕಾರಿ ಸಂಘದ ವತಿಯಿಂದ, ಕಲಬುರಗಿ ಸಂಘದ ವತಿಯಿಂದ ವಿನಂತಿಸಿಕೊಳ್ಳುವುದೇನೆಂದ್ರೆ, ಮಾನ್ಯರೇ, ನಮಗೆ ಫೀಲ್ಡ್ ವರ್ಕ್ ಅಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಅದನ್ನು ದಯಮಾಡಿ ತಾವು ಪರಿಶೀಲನೆ ಮಾಡಿ ತಾವು ಅದನ್ನು ಆ ಒಂದು ಸಮಸ್ಯೆಗಳಿಗೆ ಬಗೆಹರಿಸಿ ಕೊಡ್ತೀರ ಅನ್ನೋದೊಂದು ಮಾತು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ರೀ. ಸೊ ಬೇಕಾದಂತ ಸೂಕ್ತ ಸೌಲಭ್ಯಗಳು ಏನಪ್ಪಾ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಆಧಾರ್ ಸೀಡಿಂಗು, ಲ್ಯಾಂಡ್ ಬಿಟ್ಟು, ಬಗರ್ ಹುಕುಮು, ಮತ್ತೆ 1 to 5 ಇಂಥವೆಲ್ಲ ತಾಂತ್ರಿಕ ಕೆಲಸಗಳಿವೆ. ಈ ತಾಂತ್ರಿಕ ಕೆಲಸಗಳು ಬಗೆಹರಿಬೇಕಾದ್ರೆ ನಮ್ಗಳಿಗೆ ಅದರದೇ ಆದ ಸೂಕ್ತ ಮೊಬೈಲ್ ವ್ಯವಸ್ಥೆ ಆಗಲಿ ಅಥವಾ ಕಂಪ್ಯೂಟರ್ ವ್ಯವಸ್ಥೆ ಆಗಲಿ ಅಥವಾ ಇನ್ನೊಂದು ಆ ವ್ಯವಸ್ಥೆಗಳನ್ನು ಸೂಕ್ತ ಸಂದರ್ಭದಲ್ಲಿ ನಮ್ಗೆ ನೀಡಿದ್ದೇ ಆದ್ರೆ ಅಂತ ಕೆಲಸಗಳು, ಅಂತ ವಿಷಯದಲ್ಲಿ ಕೂಡ ಅಂತ ಕೆಲಸಗಳು ಕೂಡ ಪ್ರಗತಿ ಆಗತ್ತೆ. ಅದನ್ನೆಲ್ಲ ಬಿಟ್ಟು ನಮ್ಗಳಿಗೆ ನೀವು ಮಾಡ್ಲೇಬೇಕು ಅನ್ನೋದು ಒಂದು ಆ ಮಾನಸಿಕ ಒತ್ತಡ ಅಥವಾ ಇನ್ನೊಂದು ಬಂತರ ನಾವು ಹೀನಾಯವಾಗಿ ಮಾನಸಿಕ ಒತ್ತಡಕ್ಕೆ ಒಳಪಟ್ಟು ರಾಜ್ಯಾದ್ಯಂತ 9,500 ಜನ ನಾವು ಗ್ರಾಮ ಆಡಳಿತ ಅಧಿಕಾರಿಗಳು ಈ ಅಳಲನ್ನು ನಾವು ತೋಡ್ಕೋತಿದ್ರು ಕೂಡ ಯಾರೂ ಇದರ ಬಗ್ಗೆ ಪರಿಶೀಲನೆ ಅಥವಾ ಇನ್ನೊಂದು ಮಾಡ್ತಕ್ಕದ್ದಲ್ಲಿ ಮಾಡ್ತಾ ಇಲ್ಲ. ಸೊ ದಯಮಾಡಿ ತಾವುಗಳು ಜವಾಬ್ದಾರಿಯುತ ಕೆಲಸ, ನಾವು ಸರ್ಕಾರಿ ನೌಕರಿದ್ದು 24x7 ನಾವು ಕೆಲಸ ಮಾಡಕ್ ರೆಡಿ ಇದೀವಿ. ಆದ್ರೆ ನಮ್ಗೆ ಆದ ಒಂದು ಕುಟುಂಬ, ನಮ್ಗೆ ಆದ ಹೆಂಡತಿ ಮಕ್ಕಳು, ನಮ್ಗೆ ಆದ ವೈಯಕ್ತಿಕ ಲೈಫ್ ಇದೆ, ಅವುಗಳಿಗೆ ಕೂಡ ನಮಗೆ ಟೈಮ್ ಕೊಡ್ಬೇಕಾಗತ್ತೆ. ಹಾಗೂ ಅದೇ ರೀತಿಯಲ್ಲಿ ರಜಾ ದಿನಗಳಲ್ಲಿ ಕೂಡ ಸರ್ಕಾರಿ ಕೆಲಸಗಳನ್ನು ತೆಗೆದುಕೊಳ್ಳಲು ಮೇಲಿಂದ ನಮ್ಗೆ ಪದೇ ಪದೇ ಒತ್ತಡ ಬರ್ತಾ ಇದೆ. ದಯಮಾಡಿ ಈ ಮೂಲಕ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ, ಮಾನ್ಯ ಸಚಿವರಿಗೆ ನಾವು ಕೇಳಿಕೊಳ್ಳುವುದಂದ್ರೆ ರಜಾ ದಿನಗಳನ್ನು ಹೊರತುಪಡಿಸಿ ತಾವು ಏನು ಸರ್ಕಾರಿ ವೇಳೆ ಇದೆ, ಸರ್ಕಾರಿ ಟೈಮ್ ಇದೆ, ಆ ವೇಳೆಯಲ್ಲಿ ನಾವು ಕೆಲಸ ತೆಗೆದುಕೊಳ್ಳಬೇಕಾಗಿ ನಾನು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಸರ್, ಒತ್ತಡ ಅಂದ್ರೆ ಯಾವ ಟೈಪ್ ಒತ್ತಡ ಮಾಡ್ತಾ ಇದ್ದಾರೆ ಸರ್?
ಸರ್, ಒತ್ತಡ ಅಂದ್ರೆ ಈಗ ಪ್ರಗತಿ ಸಾಧಿಸಬೇಕು. ಈಗ ಏನಾಗ್ಬಿಟ್ಟಿದೆ, ಒಂದು ಟ್ರೆಂಡ್ ಆಗ್ಬಿಟ್ಟಿದೆ, ಎಲ್ಲ ಒಂದು ಕಾಂಪಿಟೇಷನ್ ಆಗ್ಬಿಟ್ಟಿದೆ. ಹೆಂಗೋ ನಾವು ಲೈಫ್ ಅಲ್ಲಿ ಓದು ಬರ್ದು ರ್ಯಾಂಕಿಂಗ್, ಮಕ್ಕಳಿಗೆ ಹೆಂಗ್ ಹೇಳ್ತೀವೋ ಓದು ಬರ್ದು ರ್ಯಾಂಕಿಂಗ್ ತೊಂಬ, ರ್ಯಾಂಕಿಂಗ್ ತೊಂಬ ಅಂತ. ಸೊ ಆ ನಿಟ್ಟಿನಲ್ಲೇ ಇಲ್ಲಿ ಕೂಡ ಸರ್ಕಾರಿ ಒಂದು ಆಡಳಿತಾತ್ಮಕ ದೃಷ್ಟಿಯಲ್ಲಿ ಕೂಡ ಈ ವಿಚಾರದಲ್ಲಿ ಈ ರೀತಿ ಸರ್ಕಾರಿ ಆಡಳಿತಾತ್ಮಕ ದೃಷ್ಟಿಯಲ್ಲಿ ಪ್ರತಿಯೊಂದು ಈಗ ಜಿಲ್ಲೆವಾರು ನೋಡ್ತಾರೆ, ತಾಲೂಕುವಾರು ನೋಡ್ತಾರೆ, ಹೋಬಳಿವಾರು ನೋಡ್ತಾರೆ, ಗ್ರಾಮವಾರು ನೋಡ್ತಾರೆ, ಈ ರೀತಿ ಮೇಲಿಂದ ಪ್ರೆಷರ್ ಇದೆ. ಸೊ ದಯವಿಟ್ಟು ಇಂಥವೆಲ್ಲ ಪ್ರೆಷರ್ ನಿಂತ ನಾವುಗಳು ಮಾನಸಿಕ ಒತ್ತಡಕ್ಕೆ ಒಳಪಟ್ಟು ನಾವು ಏನ್ ಆಗ್ತಾ ಇದೋ ಅಥವಾ ನಮ್ ಏನ್ ಲೈಫ್ ಲಾಸ್ಟ್ ನಾವು ನಾಳೆ ಇರ್ತೀವೋ ಇಲ್ಲ ಅನ್ನೋದು ಒಂದು ವಿಚಾರ ಕೂಡ ನಮ್ಗೆ ಇಲ್ಲಿ ತಿಳಿತಾ ಇಲ್ಲ. ಸೊ
ಅದಕ್ಕೆ ಏನಾದ್ರೂ ಹಿಂಗ್ ಟಾರ್ಗೆಟ್ ಅಥವಾ ಏನಾರ ಕೊಡ್ತಾ ಇದ್ದಾರೆ?
ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ, ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ.
ಒಂದ್ ನಿಮಿಷ.
ತಾಂತ್ರಿಕ ಸಮಸ್ಯೆ.
ಸೊ ತಾಂತ್ರಿಕ ಸಮಸ್ಯೆಗಳು ಸಿಕ್ಕಾಪಟ್ಟೆ ಇದೆ ಸರ್. ಆದಷ್ಟು ತಾವು ನಮ್ಮ ಮೊಬೈಲ್ಗಳು ಕೂಡ ಎಲ್ಲ ಇಲ್ಲಿ ನಡೆದಿರ್ತಕ್ಕಂಥ ಸರಿಸುಮಾರು 150 ಜನ ಗ್ರಾಮಾಡಳಿತ ಅಧಿಕಾರಿಗಳು ಇಲ್ಲಿ ನಿಂತೀವಿ ನಾವು. ತಾವೆಲ್ಲರೂ ಮೊಬೈಲ್ ನೋಡಿ, ಎಲ್ಲರ ಮೊಬೈಲ್ ಸರ್ಕಾರಿ ಆ್ಯಪ್ಗಳು 15ರಿಂದ 20 ಆ್ಯಪ್ಗಳಿದೆ, ತಾವು ನೋಡ್ಕೋಬಹುದು. ಸೊ ಆ ವಿಚಾರ ಇಟ್ಕೊಂಡು ನಾವು ಸಮಸ್ಯೆಗಳನ್ನು ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖೇನ ಮಾನ್ಯ ಕಂದಾಯ ಸಚಿವರಿಗೆ, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ನಾವು ಈ ಮನವಿ ಮಾಡ್ಕೋತಾ ಇದ್ದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಒಂದು ಸಮಸ್ಯೆಗಳಿಗೆ ದಯಮಾಡಿ ಆ ಬಗೆ ಒಂದು ಪರಿಹಾರ ಕಂಡುಕೊಡಿ ಮೇಡಮ್ ಅನ್ನೋದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖೇನ ಮೇಲೆ ಮಾನ್ಯ ಕಂದಾಯ ಸಚಿವರಿಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ ನಾವು ಮನವಿಯನ್ನು ಇಲ್ಲಿ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘ ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಇಂದು ನಾವು ಮನವಿ ಸಲ್ಲಿಸಲು ಜಿಲ್ಲೆಯಾದ್ಯಂತ
ಜಿಲ್ಲಾಧಿಕಾರಿ ಅವ್ರು ಏನ್ ಹೇಳಿದ್ದಾರೆ? ಮೇಡಮ್ ಅವ್ರು ಏನ್ ಹೇಳಿದ್ದಾರೆ ಸರ್ ಜಿಲ್ಲಾಧಿಕಾರಿ?
ಮೇಡಮ್ ಅವರು ಈ ವಿಚಾರವಾಗಿ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ. ನಿಮ್ಗಳ ಸಮಸ್ಯೆಗಳನ್ನು ನಾನು ಈಗಾಗಲೇ ಏನು ಸಮಸ್ಯೆಗಳಿದೆ ಈಗಾಗಲೇ ನಾನು ಪ್ರಧಾನ ಕಾರ್ಯದರ್ಶಿಗಳಿಗೆ ಈಗಾಗಲೇ ತಿಳಿಸಿರುತ್ತೇನೆ. ಏನು ಅವರು ಕೂಡ ನಮಗೆ ಸೂಕ್ತವಾಗಿ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನೋದು ಕೂಡ ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಅವರು ಸೂಕ್ತವಾಗಿ ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅನ್ನೋದು ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ ತಮಗೆ.
ತಮ್ಮ ಹೆಸರು ಸರ್?
ಒಂದು ವೇಳೆ ನಾವು ಈ ಒಂದು ಏನು ಮೆಮೊರಂಡಮ್ ಈ ವೇಳೆ ಸಲ್ಲಿಸ್ತಾ ಇದೀವೋ, ಒಂದು ವೇಳೆ ಮೇಲಿಂದ ರಾಜ್ಯ ಮಟ್ಟದಿಂದ ಸೂಕ್ತವಾಗಿ ನಮ್ಗಳಿಗೆ ಸೌಲಭ್ಯ ಇನ್ನೊಂದು ಇನ್ನೊಂದು ನಾವು ಅವಕಾಶಗಳು ಬಂದಿಲ್ಲ ಅಂತ ತಿಳ್ಕೊಳ್ಳಿ, ನಾವು ಬರೋ ದಿನಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮಾಡಳಿತ ಅಧಿಕಾರಿಗಳ ಸಂಘವು ಹೋರಾಟಕ್ಕೆ ಅಥವಾ ಮುಷ್ಕರಕ್ಕೆ ಕರೆ ನೀಡುತ್ತದೆ ಅನ್ನೊಂದು ಕರೆ ನೀಡಬಹುದೆಂದು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮೋತಿಲಾಲ್ ಚವಾಣ್, ನಾನು ಕಲಬುರಗಿ ಜಿಲ್ಲೆಯ ಜಿಲ್ಲಾಧ್ಯಕ್ಷ, ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ, ಕಲಬುರಗಿ.
ಇಂದು ಎಲ್ಲ ನಮ್ಮ ಗ್ರಾಮಾಡಳಿತಕಾರಿಗಳ ಸಂಘ ಕಲಬುರಗಿಯವರ ಎಲ್ಲರೂ ಸೇರಿ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ಮೆಮೊರಂಡಮ್ ಸಲ್ಲಿಸಲಾಯಿತು. ಮೆಮೊರಂಡಮ್ ಸಲ್ಲಿಸಲಾಗು ಹೋಗಿದ್ದಾಗ ಮೇಡಮ್ ಕೂಡ ಒಳ್ಳೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಮಗೆ ಅನೇಕ ರೀತಿ ಸರ್ಕಾರದಿಂದ ಪ್ರತಿಯೊಂದು ಕೆಲಸಕ್ಕೆ ಪ್ರತಿಯೊಂದು ಆ್ಯಪ್ಗಳ ಮುಖಾಂತರ ಕೆಲಸ ಮಾಡಬೇಕೆಂದು ಒತ್ತಡ ಹೇರ್ತಾ ಇದ್ದಾರೆ. ಪ್ರತಿಯೊಂದು ಕೆಲಸ ಮಾಡಲು ಇಂತಿಷ್ಟು ಟೈಮ್, ಯಾವುದೇ ರೀತಿ ವ್ಯವಸ್ಥೆ ಇಲ್ಲದೆ ಅವರು ಕೆಲಸದ ಪ್ರಗತಿಗೆ ದಿನಾಲೂ ಕೇಳ್ತಾ ಇದ್ದಾರೆ. ನಾವು ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಪ್ರತಿಯೊಬ್ಬರಾಗ್ಲಿ ಬೆಳಗ್ಗೆ 6 ಗಂಟೆಗೆ ಜನ ಸಿಗ್ತಾರೆ ಅಂತ ಬೆಳಗ್ಗೆ 6 ಗಂಟೆಗೆ ಹೋಗಿ ನೈಟ್ 8 ಗಂಟೆವರೆಗೂ ಕೆಲಸ ಮಾಡ್ತೀವಿ. ಅಂದ್ರೂ ಪ್ರಗತಿ ಕಡಿಮೆ ಆಗಿದೆ, ಹಾಗಾಗಿದೆ ಅಂತ ಮೇಲಿಂದ ಮೇಲೆ ನಮ್ಗೆ ಒತ್ತಡ ತರ್ತಾ ಇದ್ದಾರೆ. ಅದು ಇದ್ರೂ ಕೂಡ ಪ್ರತಿಯೊಂದು ಕೆಲಸದಲ್ಲಿ ಕೆಲಸ ಯಾವುದೇ ರೀತಿ ಮೂಲ ಸೌಲಭ್ಯಗಳಿಲ್ದೇನೂ ನಮ್ಮ ಸ್ವಂತ ಫೋನ್ನಲ್ಲಿ ಆಗ್ಲಿ ನಾವು ಪ್ರತಿಯೊಂದು ಕೆಲಸನೂ ನಮ್ಮ ಅಧಿಕಾರಿಗಳ ಒಳ್ಳೆ ಹೆಸರು ಬರ್ಲಿ, ನಮ್ಮ ಜಿಲ್ಲೆ ಹೆಸರು ಬರ್ಲಿ ಅಂತ ಕೆಲಸ ಮಾಡ್ತಾ ಇದ್ದೀವಿ. ಆದ್ರೂ ಇನ್ನೂವರೆಗೂ ಸರ್ಕಾರದಿಂದ ಯಾವುದೇ ರೀತಿ ಸೌಲಭ್ಯ ನಮ್ಗೆ ದೊರೆತಾ ಇಲ್ಲ. ನಮ್ಮದೇ ಸ್ವಂತವಾದ ಒಂದು ಕುಟುಂಬ ಇದೆ, ಅದ್ರ ಕಾಳಜಿನೇ ನಾವು ತಗೋತಾ ಇಲ್ಲ, ನಮ್ಮ ಸ್ವಂತ ಕಾಳಜಿನೂ ತಗೋತಾ ಇಲ್ಲ. ಆ ರೀತಿ ನಾವು ಜನರ ಸೇವೆ ಮಾಡ್ತಾ ಇದ್ದೀವಿ. ಆದ್ರಿಂದಾಗಿ ಸರ್ಕಾರಕ್ಕೆ ಒಂದು ವಿನಂತಿ ನನ್ನ ಕಡೆಯಿಂದ ಏನಂದ್ರೆ, ನಮ್ಗೆ ಒಳ್ಳೆ ರೀತಿ ವ್ಯವಸ್ಥೆ ಮಾಡಿಕೊಟ್ಟಾಗ ನಾವು ಒಳ್ಳೆ ರೀತಿ ಕಾರ್ಯ ಮಾಡಲು ಸಾಧ್ಯ ಆಗ್ತದಂತ ನನ್ನ ಉದ್ದೇಶ. ಅದಕ್ಕೆ ಧನ್ಯವಾದ.